ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಈಶಾನ್ಯ ಭಾಗದಲ್ಲಿ ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಅಥವಾ ಅಲ್ಲಿ ಒಂದು ರೂಮನ್ನು ಕಟ್ಟುವ ಸಂದರ್ಭದಲ್ಲಿ ಬಹುತೇಕವಾಗಿ ವಿಶೇಷವಾಗಿ ನಿಮ್ಮ ಎಲ್ಲ ಕೊಠಡಿಗಳಿಗಿಂತ ಈಶಾನ್ಯದ ಭಾಗದ ಕೊಠಡಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ಈ ಭಾಗದ ಕೊಠಡಿಯ ಯಾವುದೇ ಕಾರಣಕ್ಕೂ ಎತ್ತರವಾಗಿ ಇರಬಾರ್ದು. ಎಲ್ಲ ಕೊಠಡಿಗಳಿಗಿಂತ ಒಂದಿಂಚು ತಪ್ಪಿದರೆ 2 ಇಂಚು ತಗ್ಗಾಗಿದ್ದರೆ ತುಂಬ ಉತ್ತಮ. ಇನ್ನು ಈಶಾನ್ಯ ಭಾಗದಲ್ಲಿ ನಾವು ಈ ರೂಮು ಅಥವಾ ಕೊಠಡಿಯನ್ನು ತಗ್ಗು ಮಾಡಿಕೊಂಡು ಅನ್ನೋ ಒಂದು ಖುಷಿ ಇದ್ದರೆ ಇನ್ನಷ್ಟು ವಿಚಾರಗಳನ್ನು ನಾವು ತಿಳ್ಕೋಬೇಕಾಗುತ್ತೆ. ಈ ಕೊಠಡಿಗೆ ಶುದ್ಧವಾದಂಥ ಬೆಳಕು ಬರುವ ಹಾಗೆ ದೊಡ್ಡ ಕಿಟಕಿಗಳನ್ನು ಅಳವಡಿಕೆ ಮಾಡ್ಕೊಂಬೋದು ಭಾಳ ಉತ್ತಮ. ಈ ಕಿಟಕಿಗಳನ್ನು ಅಳವಡಿಕೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಉತ್ತರ ಈಶಾನ್ಯದ ಉಚ್ಚ ಸ್ಥಾನದಲ್ಲಾಗಿರ್ಬೋದು ಅಥವಾ ಪೂರ್ವ ಈಶಾನ್ಯದ ಉಚ್ಚ ಸ್ಥಾನದಲ್ಲಾಗಿರ್ಬೋದು, ಆ ಮನೆಗೆ ಪರಿಪೂರ್ಣವಾದಂಥ ಚೆನ್ನಾಗಿ ಬೆಳಕು ಬರುವಂಥ ದೊಡ್ಡ ದೊಡ್ಡ ಕಿಟಕಿಗಳನ್ನು ಅಳವಡಿಸ್ತಕ್ಕಂಥದ್ದು ಉತ್ತಮ. ಇನ್ನು ಇಲ್ಲಿ ದೇವಮೂಲೆ ಅಂತೇಳಿ ಸಹ ಕರಿತೇವೆ. ಈ ಭಾಗದಲ್ಲಿ ದೇವರ ಮನೆಯನ್ನು ಮಾಡ್ಕೊಂಬೋದು ಭಾಳ ಉತ್ತಮ. ಕೆಲವೊಂದು ವಾಸ್ತು ಪರಿಶೀಲನೆಗಳಲ್ಲಿ ನಾನು ತಿಳಿಸಿದ್ದೇನೆ, ಪಶ್ಚಿಮಕ್ಕೆಲ್ಲ ದೇವರ ಮನೆ ಮಾಡಿಕೊಂಡು ತುಂಬ ಕಷ್ಟ ನಷ್ಟಗಳಿಗೆ ಒಳಗಾಗಿರ್ತಕ್ಕಂಥದ್ದನ್ನು ನೋಡಿದ್ದೀರಿ. ಈ ಈಶಾನ್ಯ ಭಾಗದಲ್ಲಿ ನಾವು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ದೇವರ ಚಿತ್ರಪಟಗಳನ್ನು ಪಶ್ಚಿಮಾಭಿಮುಖವಾಗಿ ಇಟ್ಟುಕೊಂಡು ಪೂಜೆ ಮಾಡೋ ರೀತಿಯಲ್ಲಿ ವ್ಯವಸ್ಥೆ ಇರಬೇಕು. ಬಹುತೇಕ ಕಡೆ ದೇವಮೂಲೆಯಲ್ಲೇ ದೇವರ ಮನೆ ಮಾಡಿಕೊಂಡಿದ್ರೂ ಸಹ ಕೆಲವೊಂದು ಮನೆಗಳಲ್ಲಿ ಪಶ್ಚಿಮಕ್ಕೆ ನಾವು ಮುಖ ಮಾಡಿಕೊಂಡು ಪೂಜೆ ಮಾಡ್ತಿರೋದನ್ನು ಕೆಲವೊಂದು ಮನೆಗಳಲ್ಲಿ ನಾನು ನೋಡಿದ್ದೆ. ಈ ದೇವಮೂಲೆಯಲ್ಲಿ ಪಶ್ಚಿಮಕ್ಕೆ ಇಟ್ಟಾಗ ಅದು ಶನಿ ಭಗವಾನರ ದಿಕ್ಕಾಗ್ತದೆ. ಶನಿ ಭಗವಾನರು ಕಷ್ಟ ನಷ್ಟ ಕತ್ತಲೆಯ ಕಾರಕತ್ವ ಹೊಂದಿರತಕ್ಕಂಥ ಗ್ರಹ ಆಗಿರೋದ್ರಿಂದ ಹಾಗೂ ನೀವು ಈ ಭಾಗದಲ್ಲಿ ದೇವರ ಚಿತ್ರಪಟಗಳನ್ನು ಇಟ್ಟು ಯಾವುದೇ ರೀತಿಯ ಪೂಜೆ, ಹವನ, ಹೋಮ, ಮಂತ್ರ ಜಪ ಇತ್ಯಾದಿ ವ್ರತಸ್ತೋತ್ರ ಪಾರಾಯಣ ಮಾಡಿದರೂ ಸಹ ಉತ್ತಮವಾದಂಥ ಫಲಾಫಲಗಳು ಸಿಗೋದಿಲ್ಲ. ಆದ್ದರಿಂದ ಈ ದೇವಮೂಲೆಯಲ್ಲಿ ಪೂರ್ವದ ಗೋಡೆಯಲ್ಲಿ ದೇವರ ಚಿತ್ರಪಟಗಳನ್ನು ಇಟ್ಟುಕೊಂಡು ನಾವು ಪೂರ್ವಕ್ಕೆ ಮುಖ ಮಾಡ್ಕೊಂಡು ಕೂತ್ಕೋಬೇಕು. ದೇವರ ಚಿತ್ರಪಟಗಳು ಪಶ್ಚಿಮಾಭಿಮುಖವಾಗಿ ಮುಖ ಇರಬೇಕು. ಆ ಥರ ವ್ಯವಸ್ಥೆ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಮತ್ತು ಈ ದೇವರ ಮನೆಯನ್ನು ನಾವು ಪೂಜೆ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ತುಂಬ ದೇವರ ಮನೆಯನ್ನು ಚಿಕ್ಕದಾಗಿ ಮಾಡ್ಕೋಬೇಡಿ. ಯಾಕೆಂದರೆ ಪದ್ಮಾಸನದಲ್ಲಿ ಕೂತ್ಕೊಂಬುವಾಗ, ಎದ್ದೇಳುವಾಗ, ವ್ರತ ಸ್ತೋತ್ರ ಪಾರಾಯಣಗಳ ಸ್ತೋತ್ರಗಳನ್ನು ಪಾರಾಯಣ ಮಾಡುವಾಗ ಸ್ವಲ್ಪ ವಿಶಾಲವಾಗಿ ಈ ದೇವರ ಮನೆಯ ಕೊಠಡಿ ಇದ್ದರೆ ಉತ್ತಮ. ಕನಿಷ್ಠ 4 4 ಅಡಿ ಇದ್ದರೂ ಅಥವಾ 4 × 5 ಅಡಿ ಇದ್ದರೂ ಸಹ ಉತ್ತಮವಾಗಿ ಇರ್ತದೆ. ಇನ್ನು ಈ ದೇವರ ಮನೆಯಲ್ಲಿ ಗಾಳಿ ಬೆಳಕು ಇರೋದಿಲ್ಲ. ಆದ್ದರಿಂದ ಈ ದೇವರ ಮನೆಗೆ ಪೂರ್ವದಲ್ಲೋ ಒಂದು ಕಿಟಕಿನೋ ಅಥವಾ ಉತ್ತರಕ್ಕೆ ಸಂಬಂಧಪಟ್ಟಾಗೋ ಒಂದು ಕಿಟಕಿಯನ್ನು ವ್ಯವಸ್ಥೆ ಮಾಡ್ಕೊಂಬೋದು ಭಾಳ ಉತ್ತಮ. ಇನ್ನು ದೇವರ ಮನೆಯ ಕೆಲವೊಂದು ಪರಿಶೀಲನೆ ಮಾಡಿದಾಗ ಆ ದೇವರ ಕಟ್ಟೆ ಜಗುಳಿ ಅಂತ ಏನು ಕರಿತೀರೋ ಆ ಜಗುಳಿಯನ್ನು ಕಪ್ಪು ಮಾರ್ಬಲೆಲ್ಲ ಹಾಕ್ಕೊಂಡು ಇಟ್ಕೊಂಡು ಪೂಜೆ ಮಾಡ್ತಾರೆ. ಈ ಕಪ್ಪು ಮಾರ್ಬಲ್ ಒಳ್ಳೆಯದಲ್ಲ. ಇಲ್ಲಿ ಸಾಧ್ಯ ಆದರೆ ಹಳದಿ ಮಾರ್ಬಲನ್ನು ಹಾಕ್ಕೊಳ್ಳಿ, ಇಲ್ಲ ಬಿಳಿಯ ಮಾರ್ಬಲನ್ನು ಹಾಕ್ಕೊಳ್ಳಿ, ಇಲ್ಲ ಕೇಸರಿ ಬಣ್ಣದ ಮಾರ್ಬಲನ್ನು ಹಾಕ್ಕೊಳ್ಳಿ, ಇಲ್ಲ ಮರದ ಹಲಿಗೆಯ ಥರ ಬಣ್ಣದಲ್ಲಿ ಬರ್ತದಲ್ಲ ಅಂತಹ ಮಾರ್ಬಲನ್ನು ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ಉತ್ತಮವಾದಂಥ ಫಲಗಳನ್ನು ಪಡ್ಕೊತೀರ. ಅಂದರೆ ಆ ಮಾರ್ಬಲ್ ಮೇಲೆ ದೇವರ ಚಿತ್ರಪಟಗಳನ್ನು ಇಟ್ಟು ನೀವು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ದೇವರಿಗೆ ದೀಪ ಧೂಪ ಹಚ್ಚಿ ಸಾಂಬ್ರಾಣಿಯ ಹೊಗೆ ಹಾಕಿ ನಿಮಗೆ ಇಷ್ಟವಾದಂಥ ರೀತಿಯಲ್ಲಿ ನಿಧಾನವಾಗಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಉತ್ತಮವಾದಂಥ ಫಲಾಫಲಗಳು ಸಿಗೋದ್ರಲ್ಲಿ ಸಂದೇಹನೇ ಇಲ್ಲ. ನೀವು ಬೇರೆ ಕಡೆ ಹೋಗಿ ದೇವಸ್ಥಾನಗಳಿಗೆ ಪೂಜೆ ಮಾಡಿಸೋದಕ್ಕಿಂತ ಅದ್ಭುತವಾದಂಥ ಫಲಾಫಲಗಳನ್ನು ನಿಮ್ಮ ಮನೆಯಲ್ಲೇ ಪಡ್ಕೋಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.